ಅಂದ್ರ ಆಕೆ ಗೊತ್ತಾಗ್ಲಾರ್ದ ಈಕಿಗೆ, ಈಕೆ ಗೊತ್ತಾಗ್ಲಾರ್ದ ಆಕಿಗೆ ಊಟ ಮಾಡಿಸ್ತಿರ್ತಾನ.
ಇನ್ನ ಆ ಇನ್ನೊಂದು ತಿಳ್ಕೊ
ಸರ ತಪ್ಪಲ್ರಿ, ನೀವು ಹೇಳಿದ್ ಬರಬ್ಬರಿ. ಭಗವಂತನ ಎರಡೆರಡು ಮೇಂಟೈನ್ ಮಾಡ್ತಾನ, ನೀವು ಗೋವಾಕ್ ಹೋಗೋ ತಪ್ಪಲ್ಲ, ಗಪ್ಪಿರಿ ನೀವು.
ಅಣ್ಣ, ನೀನು ಕೈ ಮುಗಿತೀನಿ, ನಾ ವಿಡಿಯೋ ಮನೆಗೆ ಹೋಗ್ಕ ಸುಮ್ ಕುಂದ್ರು ನೋಡಿ, ಎಲ್ಲ ಯೂಟ್ಯೂಬರ್ಗಳದಾರ.
ಅಣ್ಣ ಎರಡ್ ಸಲ ಎರಡ್ ಸಲ ಹೋದಿ ಹೇಳಬಲ್ಲ ಸಂಖ್ಯೆ? ಗೋವಾಕ್ ಎರಡ್ ಸಲ ಹೋದಿ.
ಅದು ಹೇಳಾರ್ದಷ್ಟ ಐತಪ್ಪಿ. ನೋಡವಿ, ಲವ್ ಮಾಡಕ್ ಸ್ಟಾರ್ಟ್ ಮಾಡಿವಿ ಅಂದ್ರೆ ಹುಡುಗಿ ನಮಗ್ ಬಿದ್ದೈತೆ ಅಂದ್ರೆ ಒಂದೇದು ಖರ್ಚು ಮಾಡಕ್ ಹಿಂದ್ ಮುಂದ್ ನೋಡ್ಲ, ಎರಡನೇದು ಪೆಟ್ರೋಲ್ನ್ಯಾಗ ಗಾಡಿ ಐತಲ್ಲ ಅಂತ ವಿಚಾರ ಮಾಡೋದಿಲ್ಲ, ಮೂರನೇದ್ ಯಾವ ಟೈಮ್ನಾಗೂ ಕಷ್ಟ ಕಾಲದಾಗ ನಮಗ್ ದೋಸ್ತ ಅದ ಅನ್ನೋದು ನಾವ್ ಯಾವತ್ತೂ ಮರೆಯೋದಿಲ್ಲ.
ಇನ್ನೊಂದು ನೈಂಟಿ ಮ್ಯಾಗ ನೈಂಟಿ ಹೊಡೆದ್ರು ಹುಡುಗಿ ಮಾರಿ ಹೆಂಗದಳ ಸುದ್ಕೆ ನೋಡುದಿಲ್ಲ.
ಹೌದು, ಈ ಮಾತ್ ನಾವು ನೋಡಪ್ಪ ಅಂತಮ್ಮ, ಗಂಡಸರು ಬಿರ್ಸಿರ್ತಾರು,
<laughs> ಈಗ ದಾರಿಗೆ ಬಂದ್ಲ ಸರ.
ಹೆಣ್ಮಕ್ಳು ಮೆತ್ ಮೆತ್ತಗಿರ್ತಾರು.
ನಿನಗೆ ಹೆಂಗ ಗೊತ್ತು ಗಂಡ್ಮಕ್ಳು ಬಿರುಸಿರೋದಕ್ಕೆ?
ಏ ಸರ, ಈ ಬರಬ್ಬರಿ ಹೇಳಿದಿಲ್ರಿ ಈಕಿ. ನಾವು ನಾವು ಬಿರುಸಿರ್ತೀವತ್ತವ್ರ ಇವ್ರು ಮೆತ್ ಮೆತ್ತಿಗಿದ್ದ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರ. ನಾವು
ನಮಸ್ಕಾರ ಎಲ್ಲ ನಮ್ಮ ಇಂಚಗೇರಿ ಮಂದಿಗೆ. ಆಗಲೇ ಮಾತಾಡಕ್ ಆಗ್ಲಿಲ್ಲ, ಯಾಕಂದ್ರ ಮೌನ ವ್ರತ ಮಾಡತ್ತಿದ್ನಿ, ಭಕ್ತಿಗೀತೆ ಹಾಡಿನಲ್ಲ ಅದಕ್ಕ.
ಹಾ ಹಾ ಹಿಂಗ ಮೌನ್ ವ್ರತ ಮಾ ಇವನ್ ಹಿಂಗ ಮೌನ್ ವ್ರತ ಮಾಡಿ ಮಾಡಿ ನಮ್ಮದೆಲ್ಲ ದಳು ಹಿಡಿಸಿರಿ.
ಆರಾಮದಿರಿ ಇಲ್ರಿ? ಮ್ಯಾಲ್ ಕುಂತವ್ರು.
ಹೇಳಿ
ನಾನ್ರಿ ನಿಮ್ ಗಿಡಗಿಣಿ ಏನ್ ಸೌಂಡೇ ಇಲ್ಲಲ್ಲ.
ಅಪ್ಪಿ, ಭೀಮಾ ತೀರದ ಮಂದಿ ಗುಡುಗುದಿಲ್ಲ, ಗುಡುಗಿದಂದ್ರೆ ನೀನ್ ನಿಂದ್ರೋದಿಲ್ಲ. ಹಂಗೈತಿ, ಕರ್ತ ಗೊತ್ತಿಲ್ಲ ನಿನಗಿಲ್ಲ.
ಎಷ್ಟೇ ಆದ್ರ ಅಣ್ಣ ನಮ್ ಭೀಮಾ ತೀರದ ಹುಡುಗರಲ್ಲ.
ಅಯ್ಯ ಅಣ್ಣ ಅನ್ಬೇಡ, ಕಿವಿನ ಕೇಳಿಸಲ್ಲ ನಮ್ಗೆ ಇವು.
ಅಣ್ಣ ನೀವು ಏ ಅಣ್ಣ ಒಂದ್ ನಿಮಿಷ ಸರ್, ಸರ್ ಶಾಂತ ಹೋಗಿರ್ರಿ ಅಣ್ಣ.
ಅಣ್ಣ ಅನ್ಬಾರ್ದು,
ನೀವು ಹಿಂಗೆ ಕಿರಿಕಿರಿ ಮಾಡಿದ್ರೆ ಮುಂದೆ ಕಾರ್ಯಕ್ರಮ ಮಾಡೋದು ಹೆಂಗೆ ಹೇಳ್ರಿ ನೀವು? ಹಾ ಮಾತಾಡು. ಇವತ್ತು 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 ಒಂದಿನ ಒಟ್ಟ ಅಣ್ಣ ಅನ್ಬೇಡ.
ನಾನ್ರಿ ಧಾರವಾಡ್ಲಿಂದ ಬಂದೀನಿ
ಹಾ
ಅಣ್ಣ, ನಾ ಧಾರವಾಡ್ಲಿಂದ ಬಂದೀನಿ.
ಅನ್ ಮತ್ತ ಅಣ್ಣ ಆತಾಳ್ರಿ ಈಕಿ.
ತುಂಬೆ ಬಂದೈತೆ ಇವತ್ತು.
ನಾ ಹೆಂಗ್ ಕಾಣತೀನ್ರಿ? ಧಾರವಾಡ ಪೇಡದಂಗಿಲ್ಲ ಏನ್ರಿ?
ಗ್ಯಾಸ್ ಒಲೆ ರಿಪೇರಿ ಮಾಡೋರು ಬಂದಾರ್ರಿ.
ಅಯ್ಯ, ಹೋದ ವರ್ಷ ನಿಮ್ ಊರಿಗೆ ಬಂದಾಗ ಧಾರವಾಡ ಪೇಡ ಅಂತ ಒದರ್ದವ್ರು ನೀವೇ
ಅಪ್ಪಿ ನೋಡಿದ ಧಾರವಾಡ ಪೇಡಾನ ಅನಿಸ್ತಿ, ತಿಂದ ಮ್ಯಾಗ ಗೊತ್ತಾತದ್ರ ಶುಗರ್ ಇಲ್ಲ, ಬರೀ ಸಾಲ್ಟ್ ಐತೆ ಅನ್ನೋದು.
ಹುಡುಗರು.
ಅದಕ್ಕೆ ಹೇಳೋದು ಮೈಲಾರೇನ, ಶುಗರ್ ಇಲ್ಲಾರ ಚಾ ಕುಡಿಬಾರ್ದಂತ, ಫಿಗರ್ ಇಲ್ಲಾರ ಕಾಲೇಜ್ಗೆ ಹೋಗ್ಬಾರ್ದಂತ.
ಇವೇನ್ ಡೈಲಾಗ್ ಹೇಳ್ತಾವೋ, ಏನ್ ಕ್ಯಾಕಿ ಹೊಡಿತಾವೋ, ನನಗಂತೂ ಒಂದು ಅರ್ಥ ಆಗುದಿಲ್ಲ.
ಅದು ನಮಗ್ ಗಂಡ್ಮಕ್ಳು ಕೋಡ್ವಾಡವೆಲ್ಲ.
ಇತ್ತಿತ್ಲ ಗಂಡ್ಮಕ್ಳು ಕೊಡೋಡು ಬ್ಯಾರೆ ಬಂದದ್ ಗೊತ್ತನ?
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಹನಿ ಮೇಲೆ,
ಹಬಾ
ಬಾ ಬಾ.
ನಮ್ಮ ಹೆಣ್ಮಕ್ಳು ನೋಡಲ್ಲಿ ಎಷ್ಟ್ ಚಂದ ಕುಂತಾರ.
ಎಲ್ಲಿ ಒಬ್ರು ಇಲ್ಲ ಇವತ್ತ, ಬರೀ ನಮ್ದ ಸಾಮ್ರಾಜ್ಯ ಐತಿ ಇವತ್ತಿಲ್ಲ.
ಅಜ್ಜಿಗಳು ಕುಂಕ ಹಂಗ ಕಾಣತದ ನಮ್.
ನಿಮ್ಮ ಹೆಣ್ಮಕ್ಳು ಒಟ್ಟ ಬಂದೇ ಇಲ್ಲ ಇಲ್ಲಿ.
ಅವರ ಅಕ್ಕರ ಅಮ್ಮರ ಜೋರಾಗಿ ಚಪ್ಪಾಳೆ ತಟ್ರಿ.
ಈಟ ನಂಬದ ಕೇಳ ಏ ಅವಿ, ಒಮ್ಮೆ ಗುಡುಗಿದ್ರಂದ್ರೆ ಹೆಂಗ ಅಕ್ಕವು ಹುಲಿಗಳೇ.
ನನ್ನ ಮರಿ ನನ್ನ ನನ್ನ ಮರ್ಯಾದೆ ತೆಗಿಬೇಡ.
ಹೌದಪ್ಪ, ನೀವು ಹುಲಿಗಳು ನಿಮ್ಮನ್ನ ಕೈಯಾಗ ಹಿಡ್ಕೊಂಡು ಆಡಿಸ್ತಾ ಇರೋದು ನಮ್ಮ ಹೆಣ್ ಹುಲಿಗಳು ಅಲ್ಲಿ ಕುಂತಾವ್ ನೋಡು.
ಯಾರು ಹೇಳ್ದಾರ?
ನಿಮ್ಮ ಜುಟ್ಟು ನಮ್ಮ ಕೈಯಾಗ ಐತಿ, ಮರಿಬೇಡ.
ಅದೇ ಅಂದ್ರ ದುರ್ಗೆ ಅಂದೆ ನೀ?
ದುರ್ಗೆಲ್ಲ ನಾವು ಶಕ್ತಿ ಅದೀವಿ, ನಾವು ಭೂಮಿ ತಾಯಿಗಿನ ಹೆಣ್ಣಿಗೆ ಹೋಲಿಸ್ತಾರ.
ಅದಾವ ಹುಲಿ ಮ್ಯಾಗ ಕೂತಿರ್ತಾಳಲ್ಲಿ ದೇವಿ, ಅಂದ್ರ ಹುಲಿಗಳು ಮ್ಯಾಗ ನಾವು ಮೆರ ಸವಾರಿ ಮಾಡ್ತೇನೆ.
ಹಾ ಹಾ ಹೌದು, ಶಕ್ತಿ ದೇವತೆ ನಾವು.
ಹ್ಮ್ ನೋಡು, ರೊಚ್ಚಿಗೆ ಅದು ಹೊಳ್ ತೆಳಗ್ ಎಳದ್ ಹೋಗಿತ್ತಂದ್ರ ಆಮೇಲೆ ನೀ ಏನಕ್ಕಿ ಪರಿಸ್ಥಿತಿ ದೇವ್ರಿಗೆ ಗೊತ್ತದ.
ನಿಮ್ಮ ಮ್ಯಾಲ ಸವಾರಿ ಮಾಡ್ತೇವೆ ನಾವು ನಿಮ್ ಜುಟ್ಟು ಹಿಡ್ಕೊಂಡು.
ಅಪ್ಪಿ ನೋಡಾಕಾಟ ಸೈಲೆಂಟ್, ಪ್ರೀತಿಯಿಂದ ಬಂದ್ರೆ ಜೀವಕ್ಕೆ ಜೀವ ಕೊಡ್ತೇವ್, ಹೆಗಲ್ ಮ್ಯಾಗ ಹೊತ್ತು ಹೊತ್ಕೊಂಡು ಅಡ್ಡಾಡ್ತೇವ್.
ನೀ ನೀ ಹಿಂಗ ಅನ್ನಕ್ ಹೋಗ್ಬೇಡ. ಹ್ಮ್
ಸೊಕ್ಕಿಲೆ ಬಂದಿ
ಬಹಳ ಮಾತಾಡ್ಬೇಡ, ಕೊಯ್ ಅಂದ್ರ ಕೊಡ್ಲಿನಿ.
ಕೊಡ್ಲಿ ಕುಡ್ಗೋಲಿ ಇಲ್ಲ ಸರಿಲೆ.
ಅಲ್ರಿ ಅಕ್ಕಾರ, ಇವ್ರು ಮರ್ತಾರು ಶಿವನ ತಲೆ ಮ್ಯಾಲ ಕುಂತಕಿ ಗಂಗೆ ಅವನ ಜುಟ್ಟು ಹಿಡಿದು ಆಡಿಸ್ತಾ ಇರೋದು ಗಂಗಾ ಮಾತೆ ಅನ್ನೋದು ಇವ್ರು ಮರ್ತಾರು.
ಏ ಅವಿ, ಶಿವನ ತಲೆ ಮ್ಯಾಗ ಗಂಗಿ ಕುತ್ತಾಳ ತನಂಗಿಲ್ಲ, ಅದಕ್ಕ ಶಿವ ಅಲ್ಲಿ ಇಟ್ಕೊಂಡಾನ ಅಂತ ಹೇಳ್ತಾರ ಅದಕ್ಕ.
ಯಾ ಅಂದ್ರ ಆಕೆ ಗೊತ್ತಾಗ್ಲಾರ್ದ ಈಕಿಗೆ, ಈಕೆ ಗೊತ್ತಾಗ್ಲಾರ್ದ ಆಕಿಗೆ ಊಟ ಮಾಡಿಸ್ತಿರ್ತಾನ.
ಇನ್ನ ಆ ಇನ್ನೊಂದು ತಿಳ್ಕೊ
ಸರ ತಪ್ಪಲ್ರಿ, ನೀವು ಹೇಳಿದ್ ಬರಬ್ಬರಿ. ಭಗವಂತನ ಯಾರ್ಯಾರು ಮೇಂಟೈನ್ ಮಾಡ್ತಾನ, ನೀವು ಗೋವಾಕ್ ಹೋಗೋ ತಪ್ಪಲ್ಲ, ಗಪ್ಪಿರಿ ನೀವು.
ಅಣ್ಣ, ನೀನು ಕೈ ಮುಗಿತೀನಿ, ನಾ ವಿಡಿಯೋ ಮನೆಗೆ ಹೋಗ್ಕ ಸುಮ್ ಕುಂದ್ರು ನೋಡಿ, ಎಲ್ಲ ಯೂಟ್ಯೂಬರ್ಗಳದಾರ.
ಅಣ್ಣ, ಎರಡ್ ಸಲ ಎರಡ್ ಸಲ ಹೋದಿ ಹೇಳಬಲ್ಲ ಸಂಖ್ಯೆ, ಗೋವಾಕ್ ಎರಡ್ ಸಲ ಹೋದಿ.
ಅದು ಹೇಳಾರ್ದಷ್ಟ ಐತಪ್ಪಿ. ನೋಡವಿ, ಲವ್ ಮಾಡಕ್ ಸ್ಟಾರ್ಟ್ ಮಾಡಿವಿ ಅಂದ್ರೆ ಹುಡುಗಿ ನಮಗ್ ಬಿದ್ದೈತಂದ್ರ ಒಂದೇದು ಖರ್ಚು ಮಾಡಕ್ ಹಿಂದ್ ಮುಂದ್ ನೋಡ್ಲ, ಎರಡನೇದು ಪೆಟ್ರೋಲ್ನ್ಯಾಗ ಗಾಡಿ ಐತಲ್ಲ ಅಂತ ವಿಚಾರ ಮಾಡೋದಿಲ್ಲ, ಮೂರನೇದ್ ಯಾವ ಟೈಮ್ನಾಗೂ ಕಷ್ಟ ಕಾಲದಾಗ ನಮಗ್ ದೋಸ್ತ ಅದ ಅನ್ನೋದು ನಾವ್ ಯಾವತ್ತೂ ಮರೆಯೋದಿಲ್ಲ.
ಇನ್ನೊಂದು ನೈಂಟಿ ಮ್ಯಾಗ ನೈಂಟಿ ಹೊಡೆದ್ರು ಹುಡುಗಿ ಮಾರಿ ಹೆಂಗದಳ ಸುದ್ಕೆ ನೋಡುದಿಲ್ಲ ನಾವು.
ಹೌದು, ಈ ಮಾತ್ ನಾವು ಆತ ಕಷ್ಟ ಕಾಲದಾಗ ಸಾಯೋ ಟೈಮ್ದಾಗ ಹುಡುಗರ ಬರ್ತಾರೋ, ನಾ ಅದನ್ನ ಒಪ್ತನಿ.
ಹಾ
ಆದ್ರೂ ಇಂಥ ಟೈಮ್ದಾಗ ನಾ ನಮ್ಮ ಹೆಣ್ಮಕ್ಳನ್ನ ಬಿಟ್ಟು ಕೊಡುದಿಲ್ಲ.
ಎಲ್ಲದಾರ ಒಬ್ರು ಇಲ್ಲ ಇಲ್ಲ
ಅವು ಪಾಪ ತಂಡ ಗಪ್ಚುಪ್ ಕುಂತಾವ, ಚಪ್ಪಾಳೆ ಹೊಡಿ ಅಂದ್ರೆ ಹೆಂಗ್ ಹೊಡಿಬೇಕು
ಮತ್ತೆ ಇವ್ರಿಗಿಲ್ಲನ, ಇವ್ರಿಗೆ ತಂಡಿಲ್ಲ ನಮ್ಮ ಹುಲಿಗಳಿಗೆ ನೋಡ. ಏ
ನೋಡಪ್ಪ ಅಂತಮ್ಮ, ಗಂಡಸರು ಬಿರ್ಸಿರ್ತಾರು,
<laughs> ಈಗ ದಾರಿಗೆ ಬಂದ್ಲ ಸರ.
ಹೆಣ್ಮಕ್ಳು ಮೆತ್ ಮೆತ್ತಗಿರ್ತಾರು.
ನಿನಗೆ ಹೆಂಗ್ ಗೊತ್ತು ಗಂಡ್ಮಕ್ಳು ಬಿರುಸಿರೋದಕ್ಕೆ?
ಏ ಸರ, ಈ ಬರಬ್ಬರಿ ಹೇಳಿದಿಲ್ರಿ ಈಕಿ. ನಾವು ನಾವು ಬಿರುಸಿರ್ತೀವತ್ತವ್ರ ಇವ್ರು ಮೆತ್ ಮೆತ್ತಿಗೆ ದೊಡ್ಡ ದೊಡ್ಡ ಕೆಲಸ ಮಾಡ್ತಾರ. ನಾವು ನಾವು ಊರಾಗ ಬಿರುಸಿದ್ ಬಡಸ್ಕೊಂಡ್ ವ್ಯವಹಾರ ನಮ್ಮ ಅಕ್ಕ.
ಏನೇ ಆಗ್ಲಿ ಎಲ್ಲಾನು ಇವತ್ ನಮ್ಮ ಕೈಯಾಗ ಐತಿ, ಸರ್ಕಾರದಿಂದ ಹಿಡ್ಕೊಂಡು ಎಲ್ಲಾನು ಎಲ್ಲಾ ನಮ್ಮ ಕೈಯಾಗ ಇವತ್ತು.
ಅಪ್ಪಿ ಎಲ್ಲಾ ನಿಮ್ಮ ಕೈಗಿದ್ರು ಆಡಳಿತ ಮಾಡೋರು ಗಂಡು ಮಕ್ಳದಾರ ಅನ್ನೋದು ನೆನಪಿರ್ಲಿ. ಓಕೆ, ಈಗ ಒಂದು ಸೊಗಸಾದ ಗೀತೆ. ಆ ಗೀತೆ ಯಾವ್ದಂದ್ರ ನಮ್ಮ ತೃಪ್ತಿ ಧಾರವಾಡ ಅವರು.
Thank you.
ತೃಪ್ತಿ ಅಣ್ಣ, ತೃಪ್ತಿ.
ಹುಡುಗರ ಮನಸ್ ಚಂಚಲ್ ಭಾಳ ನೋಡ್ರಿ, ನಿಮಿಷಕ್ಕೊಮ್ಮೆ ಮತ್ ಚೇಂಜ್ ಮಾಡ್ಬಿಡ್ತಾರ.
ನೀವು ನಿಮಿಷಕ್ಕೊಂದೊಂದು ಡ್ರೆಸ್ ಚೇಂಜ್ ಮಾಡ್ತೀರಿ, ನಾವ್ಯಾಕೆ ಚೇಂಜ್ ಮಾಡ್ಬಾರ್ದು?
ಹೌದು, ನೀ ಹಂಗಲ್ಲ ಸರ, ಮಾಮ ಅಂದಿದ್ರೆ ನಾನು ಶಾರ್ಟ್ ಇನ್ ಸ್ವೀಟ್ ಆಗಿ ಎತ್ತಿದ್ದೆ. ಅಣ್ಣ ಅಂದಾಳ, ಅದಕ್ಕೆ ನಾ ತೃಪ್ತಿ ಧಾರವಾಡ ಹತ್ತೀನಿ.
ಯವ್ವ, ಇವಂಗಾರ ನಾಚಿಕೆ ಇಲ್ರಿ, ಮೊನ್ನೆರ ರಾಖಿ ಕಟ್ಟಿಸ್ಕೊಂಡನು ಈಗ ಮತ್ ಮಾವ ಅಂತ.
ಬೇಕಾದಾಗ ಮಾವ ಎಷ್ಟು ಮಂದಿ ಇದ್ರು ಅಣ್ಣ ಗಾಯಕರು?
ಅಣ್ಣ ಏನ ಹೇಳು, ನೀ ಎಲ್ಲಾ ಹುಡುಗರಿಗೆ ಆಗು ಮಾವ, ನನಗ್ ಮಾತ್ರ ಆಗ್ತೀನಿ ಅಣ್ಣ.
ಅವಿ ನಿನ್ನ ಕೈ ಮುಗಿತೀನಿ, ಮುಟಿ ನಿನ್ನ ಕೈ ಮುಗಿತೀನಿ, ಒಟ್ಟ ಮುಟಿ ಮುಟಿ ಮಾತಾಡ್ಸ್ಬೇಡ.
ನಮ್ಮ ಅಣ್ಣ
ಇತಿಹಾಸ ಇಲ್ಲ ಮುಟ್ಟದವ್ರು ಬಿಟ್ಟಿಲ್ಲ ಇಲ್ಲಿ ಅವ್ ಮಾತಾಡ್ಕೊತ
ಯಾಕಂದ್ರ ಇತಿಹಾಸ ನಂದು ಹಿಂದೆ ಬಾಳ ಹೇಳತ್ತಾರ, ಯಾರನ್ನೂ ಬಿಟ್ಟಿಲ್ಲತ್ತ.
ಹೇಳಕ್ಕೆ ಒಂದು ಬುಕ್ಕನೇ ಬರಿಬೇಕಾಗ್ಯದ ಈಗ ನಾ.
ನಾ ತಂಗಿದೀನಿ, ನನಗೆಲ್ಲ ನಡೀತೈತಿ.
ಹಾಗೆ ನೋಡವಿ, ಕಣಕ್ ಬಿದ್ವಿ ಅಂದ್ರೆ ಯಾರನ್ನೂ ನೋಡುದಿಲ್ಲ ನಾ. ಗಂಡ್ಮಕ್ಳ ಪರವಾಗಿ ಅಟ್ಟ ಯುದ್ಧ ಮಾಡವನ. ಬಾಜು ಅವ್ರ ಗೆಳತಿ, ಯಾವ ಟೈಮ್ನಾಗ ಲವ್ ಮಾಡಿದ್ದೇವ ಕಾಕನಿ? ಅಲ್ಲ, ನಮ್ಮ ಹುಡುಗರು ಕೇಳವಲ್ಲು, ಕಾಕ ಪೂರ ಅರ್ಧ ವಯಸ್ಸು ಕಳೆದನ. ಬಾಜೋರನ ಗೆಳತಿ ಇನ್ನೂ ಮನ್ಯಾಂದ ಬಿಟ್ಟು ಅದನ್ನ ನೆನಪಿಟ್ಟ. Okay sound.